ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪಾಂಡುರಂಗ್ ನಾಯ್ಕ್ ಅಂತ ಹೇಳಿ. ನಾನು Basava Acu Academy student. ಇವತ್ತು ನಾನು Basava Acu Academy ಹಾಗೂ ನಮ್ಮ ಬಸವರಾಜ್ ಸರ್ ಬಗ್ಗೆ ಕೆಲವೊಂದು ವಿಷಯಗಳನ್ನು ಎಲ್ಲರ ಜೊತೆ ಶೇರ್ ಮಾಡ್ಕೋಕೆ ಇಷ್ಟಪಡ್ತೀನಿ. ನಾನು ಸುಮಾರು 1.5 ವರ್ಷ ಹಿಂದೆ Basava Acu Academy ಜೊತೆ ಕನೆಕ್ಟ್ ಆದೆ, ಕೆಲವೊಂದು ವಿಡಿಯೋಗಳನ್ನು ಯೂಟ್ಯೂಬ್ ಅಲ್ಲಿ ನೋಡುವ ಮುಖಾಂತರ. ಸೊ ಇವತ್ತು ನನಗೆ ಎಷ್ಟು ಪ್ರೌಡ್ ಫೀಲ್ ಆಗ್ತಾ ಇದೆ ಅಂತಂದ್ರೆ, ಬಸವ ಅಕ್ಯು ಅಕಾಡೆಮಿಯಲ್ಲಿ ನಾನು ಡಿಪ್ಲೊಮಾ ಕೋರ್ಸ್ ಮಾಡಿ ಬಸವರಾಜ್ ಸರ್ ಇಂದ ಏನ್ ನಾನು ಕಲಿತೆ ಹಾಗೂ ನನ್ನ ಜೀವನದಲ್ಲಿ ಏನ್ ಪರಿವರ್ತನೆ ಆಯಿತು ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬಾ ಒಂದು ಹೆಮ್ಮೆ ಆಗುತ್ತೆ. ಸುಮಾರು 1.5 ವರ್ಷಗಳಿಂದ ನಾವು ಬಸವ ಅಕ್ಯು ಅಕಾಡೆಮಿಯಲ್ಲಿ ಸುಮಾರು ಕೋರ್ಸ್ಗಳನ್ನು ಸರ್ ನಮಗೆ ಕಲಿಸಿದ್ರು. Acupressure, seedtherapy, colortherapy, colornumerology, ಮಹಿಳೆ ಮತ್ತು ಮಕ್ಕಳ ಆರೋಗ್ಯ, ಆಮೇಲೆ ಫುಡ್ ಅಂಡ್ ನ್ಯೂಟ್ರಿಷನ್. ಇದ್ರ ಜೊತೆ ನಮಗೆ ಒಂದು very very important course diploma in tradition energy medicine ಅಂತ ಹೇಳಿ. Basava Acu Academy ಅನ್ನೋದು ಒಂದು ನಾಲೆಜ್ ಅಲ್ಲಿ ಒಂದು ಓಷನ್ ತರ ಇದು. ಪ್ರತಿಯೊಂದನ್ನು ರಿಸರ್ಚ್ ಮಾಡಿ ಅದರಲ್ಲಿ ಸರ್ ಪ್ರೋಟೋಕಾಲ್ಸ್ ತಯಾರು ಮಾಡಿ ಪ್ರತಿಯೊಂದು ಅದನ್ನ ಆರೋಗ್ಯ ಸರಿ ಇಲ್ಲದ ವ್ಯಕ್ತಿ ಮೇಲೆ ಅದನ್ನು ಪ್ರಯೋಗ ಮಾಡಿ, ಸೊ ಅದರಿಂದ ಅವ್ರ ರಿಸಲ್ಟ್ ಪಡ್ಕೊಂಡು ಬೇಸ್ಡ್ ಆನ್ that ಎಲ್ಲ ಟೀಚಿಂಗ್ ಇರೋದು Basava Acu Academy. ಒಬ್ಬ ವ್ಯಕ್ತಿ ಪರಿಪೂರ್ಣ ವ್ಯಕ್ತಿಯಾಗಿ ಬದಲಾವಣೆ ಆಗ್ತಾನೆ ಅಂತ ನನ್ನ ಅಭಿಪ್ರಾಯ. Basava Acu Academy ಕಲಿಯೋದ್ರಿಂದ ನಾನು ತುಂಬಾ ಸ್ಟ್ರಾಂಗ್ ಆಗಿ ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ, ಬನ್ನಿ ಬಸವ ಅಕ್ಯು ಅಕಾಡೆಮಿಯಲ್ಲಿ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅನ್ನು ಕಲೀರಿ. ಇದನ್ನ ಪ್ರತಿಯೊಂದು ಹಳ್ಳಿ, ನಗರ, ಗ್ರಾಮಗಳು, all over India knowledge spread ಆಗೋದು ಇವಾಗ ತುಂಬಾ ಮುಖ್ಯ ಇದೆ. ಈಗ ನಡೀತಾ ಇರೋ ಈ ಔಷಧಿ ವ್ಯಾಪಾರದಲ್ಲಿ ತುಂಬಾ ಜನರ ಆರೋಗ್ಯವು ಹಾಳಾಗಿದೆ, ಕೆಟ್ಟ ಹೋಗಿದೆ. ಸೊ ಇದೊಂದು ಔಷಧರಹಿತ ಜೀವನ ಹೇಗೆ ಹೇಗೆ ನಾವು ನಡೆಸಬಹುದು ಅಂತ ಹೇಳಿ ಇದ್ರ ಬಗ್ಗೆ ನಾವು ಈ ಅಕಾಡೆಮಿಯಲ್ಲಿ ಕಲಿತೀವಿ. ಸರ್, ನಾನು ತುಂಬಾ ಚಿರಋಣಿಯಾಗಿರ್ತೀನಿ. ನನಗೆ ತುಂಬಾ ಖುಷಿ ಕೂಡ ಆಗುತ್ತೆ ಈ ಅಕಾಡೆಮಿಗೆ ಮತ್ತು ಈ ಸರ್ ಬಗ್ಗೆ ಮಾತಾಡ್ಬೇಕಾದ್ರೆ. ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಮುಂದೆ ಬರೋ ಪೀಳಿಗೆ ಅಥವಾ ಜನರೇಷನ್ಗೆ ಈ ನಾಲೆಜ್ ಹೋಗೋದು ತುಂಬಾ ತುಂಬಾ ಪ್ರಾಮುಖ್ಯತೆ ಇದೆ. ಈಗ ಬರ್ತಾ ಇರೋ ಜೀವನ ಶೈಲಿ ಹಾಗೂ ಈ ಆಧುನಿಕ ಜೀವನ ಶೈಲಿಯಿಂದ ಜನರ ಜೀವನ ಹಾಗೂ ನೆಮ್ಮದಿ ಯಾವುದರಲ್ಲಿ ಅವರ ಸುಖ ಶಾಂತಿ ಇಲ್ಲ. ಬಟ್ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕಲಿತು ಇದನ್ನ ನಾವು ಜನರಿಗೆ ಕೊಡೋದ್ರಿಂದ ನಾವು ಮುಂದೆ ಬರುವ ಪೀಳಿಗೆಯ ಜೀವನ ಶೈಲಿಯನ್ನು ಬದಲಾಯಿಸಬಹುದು. ನಾನು ಸ್ಟ್ರಾಂಗ್ಲಿ ಇದರಲ್ಲಿ ಅಗ್ರಹ ಹೇಳ್ತಾ ಇದ್ದೇನೆ. ಬಸವರಾಜ್ ಸರ್ ಒಬ್ಬ ಅದ್ಭುತವಾದ ವ್ಯಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರಲ್ಲಿರುವ ಒಂದು ಅಗಾಧವಾದ ಜ್ಞಾನ, simplicity, the way he respond, ಎಲ್ಲರ ಜೊತೆ ಅವ್ರು ಬೆರೆಯೋದು, ಎಲ್ಲರ ಜೊತೆ ಕಲಿಸೋದು, he have totally unlimited of knowledge. ಅವರಿಂದ ನಾವು ಕಲ್ತಿರೋದು ತುಂಬಾ ತುಂಬಾ ಇದೆ. ನಾನು ಹೇಳೋದಿಷ್ಟೇ, ಬನ್ನಿ ಎಲ್ಲರೂ ನಾವು ಕೈ ಜೋಡಿಸೋಣ. ಇನ್ಸ್ಟಿಟ್ಯೂಟ್ ಇನ್ನೂ ದೊಡ್ಡದಾಗಿ ಬೆಳಿಬೇಕು. ಸೊ ಇದು ಎಲ್ಲ ಜನಗಳಿಗೆ ತಲುಪಬೇಕು. ಹಾಗೆ ನಮ್ಮ ಜೀವನ ಕೂಡ ಔಷಧರಹಿತ ಜೀವನ ಆಗಬೇಕು. ಮುಂದೆ ಬರುವ ಪೀಳಿಗೆ ಒಂದು ಒಳ್ಳೆ ಶಕ್ತಿಯುತವಾಗಿ ಬೆಳಿಬೇಕು. ಇನ್ನೂ ಹೇಳಲಿಕ್ಕೆ ತುಂಬಾ ಇದೆ. Thank you Basavaraj sir, thank you so much.